ದೋಸ್ತಿಗಳ ಪಾದಯಾತ್ರೆಗೆ ಕೌಂಟರ್ ನೀಡೋದಕ್ಕೆ ಸಿಎಂ ರಣತಂತ್ರ. ಸಿದ್ದರಾಮೋತ್ಸವ ಮಾದರಿಯಲ್ಲಿ ಕಾರ್ಯಕ್ರಮಕ್ಕೆ ಸ್ಕೆಚ್. ನಾಳೆ ತವರಿನಲ್ಲಿ ಬೃಹತ್ ಜನಾಂದೋಲನ. ಮಂಡ್ಯದಲ್ಲಿ ದೋಸ್ತಿಗಳ 6ನೇ ದಿನದ ಪಾದಯಾತ್ರೆ. ಮುಡಾ ಹಗರಣ, ಸಿಎಂ ವಿರುದ್ಧ ಮೈತ್ರಿ ನಾಯಕರ ಕಾಲ್ನಡಿಗೆ. ಅತ್ತ ಮಂಡ್ಯದಲ್ಲಿ ರಾತ್ರಿ ಪ್ರೀತಂ ಫ್ಲೆಕ್ಸ್. ಇಂದಿನಿಂದ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ. ಸಂಸತ್ ಭವನ ಕಲಾಕೃತಿಯೇ ವಿಶೇಷ ಆಕರ್ಷಣೆ. ಬೆಳಗ್ಗೆ 10:30ಕ್ಕೆ ಫ್ಲವರ್ ಶೋ ಉದ್ಘಾಟಿಸಲಿರುವ ಸಿಎಂ ಡಿಸಿಎಂ. ಒಲಿಂಪಿಕ್ಸ್ನಿಂದ ವಿನೇಶ್ ಫೋಗಟ್ ಅನರ್ಹ ಪ್ರಕರಣ. ಅನರ್ಹತೆ ಪ್ರಶ್ನಿಸಿ ಬೆಳ್ಳಿ ಪದಕಕ್ಕೆ ಸಿಎಸ್ಕೆ ಮೇಲ್ಮನವಿ. ಇಂದು ತೀರ್ಪು ನೀಡಲಿರುವ ಆರ್ಬಿಟ್ರೇಷನ್ ಕೋರ್ಟ್.